ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಿಗ್ಗೆ ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ಇವತ್ತು ಜಲ್ದಿನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ, ಇವತ್ತು ಹುಣ್ಣಿಮೆ ಅಲ್ರಿ, ಅಂದರೆ 8:30ಗೆ ಹುಣ್ಣಿಮೆ ಬರುತ್ತೆ. ಹಾಗಾಗಿ ನಿನ್ನೆ ದೇವ್ರ ತಿಕ್ಕಕ್ಕೆ ಆಗಿತ್ತಿಲ್ಲ, ಹಾಗಾಗಿ ಜಲ್ದಿನೇ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರನ ತಿಕ್ಬಿಟ್ಟು ಪೂಜೆ ಮಾಡೋಣ ಅಂತ ದೇವ್ರನ ತಿಕ್ಕಾಕಂತೀನಿ ನೋಡ್ರಿ. ನಾನು ಈ ಕಡೆ ದೇವ್ರ ತಿಕ್ಕಾಕಂತಿದ್ದೆ, ನಮ್ಮ ಮನೆಯವ್ರಿದ್ರೆ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಾಕಂತಿದ್ರು. ಈಗಿದ್ರೆ ಅವರಿಗೆ ದೇವರ ಎಲ್ಲ ತಿಕ್ಕಿ ಕೊಟ್ಟರೆ ಅವರು ಪೂಜೆಗೆ ರೆಡಿ ಮಾಡ್ಕೊಳಕಂತಿದ್ರು. ಅಂದ್ರೆ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಬೇಕಲ್ರಿ, ಅದನ್ನ ರೆಡಿ ಮಾಡ್ಕೊಳಕತ್ತಿದ್ರು. ಈ ಕಡೆ ನಾನಿದ್ರೆ ಧೂಪ ಹಾಕಕ್ಕೆ ಅದು ಆಕಳದು ಸಗಣಿ ಬರುತ್ತಲ್ರಿ ಕುಳ್ಳ, ಅದನ್ನ ಗ್ಯಾಸ್ ಮೇಲೆ ಇಟ್ಟು ಕೆಂಡ ಮಾಡೋಣಂತೆ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ. ಮತ್ತು ಇನ್ನು ನಾಷ್ಟಕ್ಕಿದ್ರೆ ಇವತ್ತು ದೋಸೆ ಹಿಟ್ಟಿತ್ತು, ಸ್ವಲ್ಪ ಬಟಾಟೆ ಪಲ್ಯನೂ ಮಾಡ್ರಾಯ್ತು. ಮತ್ತು ಗೆಣಸಿನ್ಕಾಯಿನೂ ಹಂಗೆ ಕುದ್ಸಾಕಿಟ್ರಾಯ್ತಂತ ಕುದ್ಸಾಕಿಡಾಕಂತೀನಿ ನೋಡ್ರಿ. ಅಂದ್ರೆ ಇವು ಫ್ರೆಶ್ ಇದ್ದಿತ್ತಿಲ್ಲ, ಹಾಗಾಗಿ ಭಾಳ ದಿವಸ ಇಡೋದು ಬೇಡ, ಇವತ್ತನ್ನ ಎಲ್ಲ ಕುದಿಸ್ಬಿಟ್ರಾಯ್ತು. ಎಲ್ಲರೂ ಒಂದೊಂದು ತಿಂದುಬಿಟ್ರೆ ಖಾಲಿ ಆಗ್ತಾವಂತ ಕುದ್ಸಾಕ ಇಡಾಕಂತೀನಿ ನೋಡ್ರಿ. ಈ ರೀತಿ ಕಟ್ ಮಾಡಿಬಿಟ್ಟು ಕುದಿಸ್ಬಿಟ್ರೆ ಜಲ್ದಿನೇ ಬೆನಿತಾವಂತ. ದೊಡ್ಡ ಸೈಜ್ ಇರ್ತಾವಲ್ರಿ, ಹಾಗಾಗಿ ಕಟ್ ಮಾಡಿ ಕುದ್ಸಾಕಿಡಬೇಕು. ಮತ್ತು ಹುಳುಕಿದ್ದಿದ್ರೆ ಅದನ್ನೂ ತೆಗೆದು ಬಿಡಬೇಕು, ನೋಡ್ಬಿಟ್ಟನ ತರಬೇಕು ರೀ ಹುಳುಕು ಇದ್ದಿದ್ದ, ಅಂದ್ರೆ ಹುಳುಕಿಲ್ಲಾರ್ದು. ಈಗಿದ್ರೆ ಗೆಣಸಿನ್ಕಾಯಿನೂ ಕಟ್ ಮಾಡಿ ಮತ್ತು ಅದ್ರೊಳಗನ ಒಂದೆರಡು ಬಟಾಟಿನೂ ಕುದ್ಸಾಕಿ ಇಟ್ರೆ ಐತ್ರಿ, ಒಟ್ಟಿಗೆ ಎರಡೂ ಬೆನಿತಾವಲ್ಲ. ಹಾಗಾಗಿ ಸ್ವಲ್ಪ ದೋಸೆ ಮಾಡೋದೈತಿ. ಅಂದ್ರೆ ನಿನ್ನಿದು ಹಿಟ್ಟು ಸ್ವಲ್ಪ ಮಿಕ್ಕಿತ್ತ ಮನುಗೆ ಮತ್ತು ತನುಗೆ ನಮ್ಮ ಮನೆಯವ್ರಿಗೆ ಅಷ್ಟೆ, ಮತ್ತು ಗೆಣಸಿನ್ಕಾಯಿ ಅಷ್ಟು ಇರ್ತದಲ್ರಿ, ಹಾಗಾಗಿ ಒಂದೆರಡು ಬಟಾಟಿನ ಕುದ್ಸಾಕಿ ಇಟ್ಟಿದ್ದು ಒಟ್ಟಿಗೆ ಬೆನಿತೈತಂತ. ಈ ಕಡೆ ಅದು ಕುಳ್ಳನ ಕೆಂಡ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದು ಒಂದು 2-3 ನಿಮಿಷ ಆದರೂ ಬೇಕು. ಚಲೋತ್ನಾಗೆ ಹತ್ತಿ ಹುರಿದ ಮೇಲೆ ಆಮೇಲೆ ತಣ್ಣಗಾಗುತ್ತಲ್ರಿ, ಅಂದ್ರೆ ಉರಿ ಕಮ್ಮಿ ಆದಮೇಲೆ ಅದ್ರ ಮೇಲೆ ಧೂಪ ಹಾಕಿಬಿಟ್ಟು ದೇವ್ರಿಗೆ ಬೆಳಗೋದ್ರಿ. ಈಗಿರೋ ಪೂಜಾನೂ ಕಂಪ್ಲೀಟ್ ಆಯ್ತು ನೋಡ್ರಿ. ನಮ್ಮ ಮನೆಯವರು ನಾನು ಇಬ್ಬರು ಕೂಡಿ ಪೂಜೆನೂ ಮುಗಿಸ್ದೀವಿ. ಈ ಕಡೆ ಏನು ಗೆಣಸಿನ್ಕಾಯಿ ಕುದ್ಸಾಕೆ ಇಟ್ಟಿದ್ದಲ್ರಿ, ಅವನು ಕುದಿಯಾಕತ್ತಿದ್ದು. ಮತ್ತು ದೋಸೆ ಹಿಟ್ಟಿಗೂ ಸೊಪ್ಪು ಉಪ್ಪು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ರಾಯ್ತಂತ ಅದನ್ನು ಮಿಕ್ಸ್ ಮಾಡಿ ಇಟ್ಟು, ಮತ್ತು ಗೆಣಸಿನ್ಕಾಯಿನೂ ಬಟಾಟಿನೂ ಅವನು ಕುದ್ದಿದ್ದ ಪಲ್ಯ ಮಾಡ್ಬೇಕಂತ ಅದ್ರ ಸೊಪ್ಪೆಲ್ಲ ತೆಗೆದಿಟ್ಟಿದ್ದೀನಿ. ಮತ್ತು ಗೆಣಸಿನ್ಕಾಯಿನೂ ಅಷ್ಟೇ ರೀ, ಎಷ್ಟು ಮಸ್ತಾಗೆ ಕುದ್ದಾವು. ಬಟಾಟಿ ಕುದ್ಸೋಕ್ಕಾಗಲಿ ಮತ್ತು ಗೆಣಸಿನ್ಕಾಯಿ ಕುದ್ಸೋಕ್ಕಾಗಲಿ ಜಾಸ್ತಿ ನೀರನ್ನು ಹಾಕಿಬಿಟ್ಟು ಬೆನ್ಸ್ಕೊಳಕ್ಕೆ ಹೋಗಬಾರ್ದು. ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲಲ್ರಿ, ಫುಲ್ ನೀರು ಹಾಕಿಬಿಟ್ಟು ಕುದ್ಸಾಕೆ ಇಟ್ಬಿಡ್ತಾರೆ, ಹಾಗಾಗಿ ಅದು ಟೇಸ್ಟ್ ಕಮ್ಮಿ ಆಗುತ್ತೆ ರೀ. ಹಾಗಾಗಿ ಯಾವುದೇ ನಾವು ಬಟಾಟಿ ಆಗಲಿ ಗೆಣಸಿನ್ಕಾಯಿ ಆಗಲಿ ಕುದಿಸೋ ಮುಂದಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಬೇಕು. ಅದು ಕುದಿಯೋದಕ್ಕೆ ಅದು ನೀರು ಖಾಲಿ ಆಗ್ಬಿಡ್ಬೇಕ್ರಿ, ಅಷ್ಟೇ ನೀರು ಹಾಕಬೇಕು. ಇವತ್ತು ನಾನು ನನ್ಸ್ಲಂದಂತ ಒಂದು ಸ್ವಲ್ಪ ಗೆಣಸಿನ್ಕಾಯಿಂದ ಸ್ವೀಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನು ತನು ಹಂಗೆ ತಿಂದ್ರವರು. ನಮ್ಮ ಮನೆಯವ್ರಿಗೆ ಹಾಲು ಬೆಲ್ಲ ಹಾಕಿ ಸಪ್ಪೆ ಎಲ್ಲ ತೆಗೆದು ಕೊಟ್ಟಿದ್ದೆ, ಅವರು ತಿಂದರು. ಈಗಿದ್ರೆ ನಾನು ಈ ರೀತಿ ಮಾಡ್ಕೊಂಡು ತಿನ್ನೋಣಂತೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ಗೆಣಸಿನ್ಕಾಯಿ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಬಾದಾಮಿ ಮತ್ತು ಗೋಡಂಬಿ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಮತ್ತು ಒಣ ದ್ರಾಕ್ಷಿನೂ ಹಾಕಿಬಿಟ್ಟು ಸ್ವಲ್ಪ ತುಪ್ಪನಾಗ ಹುರ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿಟ್ಟಿದ್ದ ಗೆಣಸಿನ್ಕಾಯಿನೂ ಇದ್ರೊಳಗೆ ಹಾಕಿ ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಹಂಗನೂ ತಿನ್ಬೋದು, ಇಲ್ಲಾಂದ್ರೆ ಬೇಕಂದ್ರೆ ಹಾಲು ಹಾಕ್ಕೊಂಡು ತಿನ್ಬೋದು. ಸ್ವಲ್ಪ <laughs> ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಮತ್ತು ಏಲಕ್ಕಿನೂ ಪುಡಿ ಬೇಕಂದ್ರೆ ಏಲಕ್ಕಿನೂ ಸ್ವಲ್ಪ ಹಾಕಿಬಿಟ್ಟು ನಾನು ಇದ್ರ ಹಾಲು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಬಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡು ತಿಂದ್ರಾಯ್ತು. ಟೇಸ್ಟ್ ಮಸ್ತ್ ಇರುತ್ತೆ ರೀ. ಅಂದರೆ ಪಾಯಸ ಥರ ಇರುತ್ತೆ. ಆದರೆ ಸ್ವೀಟ್ ಇಷ್ಟಪಡೋರು ಮಾತ್ರ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಆ್ಯಕ್ಚುಲಿ ಒಗ್ಗರಣೆ ಹಾಕಿದ್ದು ಇದಕ್ಕಿಂತ ಬೆಸ್ಟ್ ಆಗುತ್ತೆ ರೀ. ಅಂದರೆ ನಾನು ಹೋದ ಸಲ ಮಾಡಿದ್ದೆ ಅಲ್ಲ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಶೇಂಗಾ ಪುಡಿ ಹಾಕಿ ಅದನ್ನೂ ಬೆಸ್ಟ್ ಆಗುತ್ತೆ. ಆದರೆ ಸ್ವೀಟ್ ಇಷ್ಟಪಡ್ತಿದ್ರೆ ಈ ರೀತಿ ಮಾಡ್ಕೊಂಡು ತಿನ್ನೋದು ಚಲೋ. ಈಗ ಟೈಮ್ 1:30 ಆಗೈತೆ ನೋಡ್ರಿ. ಇಷ್ಟೋ ತನಕ ಬಟ್ಟೆ ತೊಳೆಯೋದು ಮತ್ತು ಇದು ಎಡಿಟಿಂಗ್ ಮಾಡೋದು, ಅಪ್ಲೋಡಿಂಗ್ ಮಾಡೋದು ಎಲ್ಲ ಕೆಲಸ ಮುಗಿಸ್ದೆ. ಈಗ 1:30ಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಂದು ಗುರುವಾರದತ್ತಲ್ಲ, ಹಾಗಾಗಿ 4 ಗಂಟೆಗೆ ಊಟ ಮಾಡ್ರಾಯ್ತು. ಲೇಟಾಗಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗಲ್ಲಲ್ರಿ. ಹಾಗಾಗಿ ಮತ್ತು ನಮ್ಮ ಮನೆಯವರು ಲೇಟಾಗಿಯೇ ಬರ್ತೀನಂತಂದರು, ಮತ್ತು ಮನೋನು ಕಟಿಂಗ್ ಅದು ಮಾಡಿಸ್ಕೊಂಡ್ಬಿಟ್ಟು ಲೇಟಾಗಿಯೇ ಬರ್ತೀನಂತಂದಾನು. ಹಾಗಾಗಿ ಈಗ ರೆಡಿ ಮಾಡಿಬಿಟ್ರೆ ಆಯಿತು. 3 ಗಂಟೆ ತನಕ ಅಡುಗೆನೂ ಎಲ್ಲ ಮುಗೀತೈತಂತ, ಅಂದ್ರೆ ರೆಡಿ ಆಗುತ್ತಂತ. ಇವತ್ತು ನಾನು ಏನಂತಾರು, ನಾನ ಮತ್ತು ಕಾಜು ಮಸಾಲ ಮಾಡೋಣಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಈಗ ಒಂದು ದೊಡ್ಡ ಬಟ್ಲದಷ್ಟು ಮೈದಾ ಹಿಟ್ಟು ಮತ್ತು ಒಂದು ದೊಡ್ಡ ಬಟ್ಲದಷ್ಟು ಗೋಧಿ ಹಿಟ್ಟು ರೀ. ಅಂದರೆ ಬರೀ ಮೈದಾ ಹಿಟ್ಟಾದರೂ ಯೂಸ್ ಮಾಡ್ಬೋದು, ಇಲ್ಲ ಗೋಧಿ ಹಿಟ್ಟಾದ್ರೂ ಯೂಸ್ ಮಾಡ್ಬೋದು. ನಾನು ಅರ್ಧ ಅರ್ಧದಷ್ಟು ಮಿಕ್ಸ್ ಮಾಡಿಬಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಭಾಳ ಮಸ್ತ್ ಬರ್ತಾವೆ. ಅಂದರೆ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ತಿನ್ಬೇಕು ಅನ್ಸ್ದಾಗ ಈ ರೀತಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್. ಹೊರಗಡೆ ಹೋಗಿ ಅದನ್ನೇ ತಿನ್ನೋಕ್ಕಿಂತ ಮನ್ಯಾಗ ಈಜೆಗೆ 1 ಅವರ್ ಒಳಗೆ ಮಾಡೋಕ್ಕಾಗುತ್ತಲ್ರಿ. ಈಗಿದ್ರೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು, 1 ಚಮಚದಷ್ಟು ಎಣ್ಣೆ ಮತ್ತು ಒಂದು ಬಟ್ಲಷ್ಟು ಮೊಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ನಾವು ಚಪಾತಿಗೆಲ್ಲ ಹೆಂಗೆ ಹಿಟ್ಟು ಕಲ್ಸ್ಕೊತೀವಲ್ರಿ, ಅದೇ ರೀತಿ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಅಡುಗೆ ಸೋಡಾ ರೀ. ಅಂದರೆ ನಾವು ಬಜ್ಜಿ ಎಲ್ಲ ಮಾಡೋಕೆ ಯೂಸ್ ಮಾಡ್ತೀವಲ್ಲ, ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಮತ್ತು 1 ಚಮಚದಷ್ಟು ಬೇಕಿಂಗ್ ಪೌಡ್ರ ರೀ. ಇದು ಎರಡು ಇದ್ದಿದ್ದಿಲ್ಲ ಅಂದ್ರೆ ಒಂದು ಪ್ಯಾಕೆಟಷ್ಟು ಇನೋ ಹಾಕಿದ್ರು ನಡೀತೈತ್ರಿ. ಅಂದ್ರೆ ಇನ್ನೂ ಎಲ್ಲ ಕಡೆ ಸಿಗುತ್ತಲ್ಲ, 10 ರೂಪಾಯಿ ಕೊಟ್ರಾಯ್ತು ಒಂದು ಪ್ಯಾಕೆಟ್ ಸಿಗುತ್ತೆ. ಅಂದ್ರೆ ಲೆಮನ್ ಫ್ಲೇವರ್ ಇದ್ದಿದ್ದು ತೊಗೋಬೇಕು, ಜೀರಾ ಫ್ಲೇವರ್ ಎಲ್ಲ ಇದ್ದಿದ್ದು ಯೂಸ್ ಮಾಡೋಕೆ ಹೋಗಬಾರ್ದು. ಈಗಿದ್ರೆ ಅದನ್ನೆಲ್ಲ ಹಾಕಿ ಚಲೋ ಹೊತ್ನಾಗ ಒಂದು ರೌಂಡ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಕ್ಕಿಂತ ಸ್ವಲ್ಪ ಮೆತ್ತಗಾಗಿ ಕಲಿಸ್ಕೋಬೇಕ್ರಿ. ಸ್ವಲ್ಪ ನಾದ ಮುಂದಾಗಿಂತಲ ಈ ರೀತಿ ಅದನ್ನ ಬಡ್ದು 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 ಚಲೋ ಹೊತ್ನಾಗೆ ನಾದಬೇಕು, ಅಂದ್ರೆ ಮೆತ್ತಗೆ ಮಾಡ್ಕೋಬೇಕ್ರಿ.
ಈಗಿದ್ರೆ ಚಲೋತ್ನಾಗ ಒಂದು 2-3 ನಿಮಿಷ ನಾದ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿಬಿಟ್ಟು 1.5 ತಾಸು ಅಥವಾ 2 ತಾಸು ಇಟ್ಟರೆ ಇತ್ತು ಅದು ಹಿಟ್ಟು ಉಬ್ಬಿ ಎರಡು ಪಟ್ಟಾಗುತ್ತೆ ರೀ. ಅಂದ್ರೆ ಅವಾಗನ ಅದು ನಾನ್ ಸರಿಯಾಗಿ ಬರ್ತಾವೆ. ನಾನ್ ಅಂತಾರೋ ಏನಂತಾರೋ ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಅಂದ್ರೆ ನಾನು ಈ ರೀತಿ ಮಾಡಿಕೊಡ್ತೀನಿ ಭಾಳ ಸಲ ರೀ, ನನ್ನ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅಂದರೆ ಇವತ್ತು ನಾನು ಒಂದೇ ಸಲಕ್ಕೆ ನಾಲ್ಕು ನಾಲ್ಕು ಕುಕ್ಕರ್ ಒಳಗೆ ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಸಂಗಟ <laughs> ಶೇರ್ ಮಾಡ್ಕೊತೀನಿ. ಈಗ ಅದು ಕಾಜು ಮಸಾಲ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗೆ ಹಿಟ್ಟು ಕಲಸಿಟ್ಟು ಅದು 1.5 ತಾಸು ಆದಮೇಲೆ ನೋಡಕ್ಕೆ ಬರುತ್ತೆ. ಈಗಿರ ಕಾಜು ಮಸಾಲ ಮಾಡೋಕೆ ಏನೈತಲ್ಲ, ಕಾಜು ಕರಿ ಆದರೂ ಅನ್ಬೋದು, ಕಾಜು ಮಸಾಲ ಆದರೂ ಅನ್ಬೋದು. ಈಗಿರ ಒಂದು ಸಣ್ಣ ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ. ನೀರು ಬಿಸಿ ಆದಮೇಲೆ ಒಂದು 10-12 ಗೋಡಂಬಿ ಮತ್ತು ಒಂದು ದೊಡ್ಡ ಸೈಜ್ದು ಉಳ್ಳಾಗಡ್ಡಿ ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಕುದಿಸ್ಬೇಕಾಗುತ್ತೆ ರೀ. ಈ ಕಡೆ ಗೋಡಂಬಿ ನೀವು ಹಂಗಾದ್ರೂ ಹಾಕ್ಬೋದು, ಒಂದ್ರೊಳಗೆ ಎರಡು ಮಾಡಿಬಿಟ್ಟಾದ್ರೂ ಹಾಕ್ಬೋದು. ನಾನಿಲ್ಲಿ ಒಂದ್ರೊಳಗೆ ಎರಡು ಮಾಡೋಣಂತ ಈ ರೀತಿ ಅದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಮತ್ತು ಉಳ್ಳಾಗಡ್ಡಿನೂ ಅಷ್ಟೇ ಸಣ್ಣಗೆ ಕಟ್ ಮಾಡಿ ತೊಗೋಬೇಕಾಗುತ್ತೆ. ಅಂದರೆ ನಾವು ಕುದ್ಸಕ್ಕೆ ಬೇರೆ ಹಾಕಿರ್ತೀವಿ, ಆದರೆ ಈ ಕಡೆನೂ ಒಗ್ಗರಣೆಗೆ ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಏನು ಫಸ್ಟಿಗೆ ಗೋಡಂಬಿ ಮತ್ತು ಉಳ್ಳಾಗಡ್ಡಿ ಕುದ್ಸಕ್ಕೆ ಇಟ್ಟಿದ್ದೀವಲ್ರಿ, ಅದನ್ನ ನೀರು ತೆಗೆದು ಸೈಡಿಗೆ ಎತ್ತಿಟ್ಟಿದ್ದೀನಿ. ಇನ್ನು ಕಾಜು ಮಸಾಲ ಮಾಡೋಕೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದೆರಡು ಚಮಚದಷ್ಟು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಬಳಸ್ಬೋದು. ನಾನಿಲ್ಲಿ ಎಣ್ಣೆ ಬಳಸಿದ್ದೀನಿ ರೀ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ನಾವು ಏನು ಗೋಡಂಬಿ ತೊಗೊಂಡಿರ್ತೀವಲ್ರಿ ಕಾಜು, ಅದನ್ನ ಹಾಕಿಬಿಟ್ಟು ಈ ರೀತಿ ಕೆಂಪು ಬಣ್ಣ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕಾಗುತ್ತೆ. ಭಾಳ ಮಸ್ತ್ ಆಗುತ್ತೆ ರೀ, ಟೇಸ್ಟ್ ಅಂದರೂ ಸಖತ್ತಾಗಿರುತ್ತೆ. ಹೊರಗಡೆ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಸಿಂಪಲಾಗಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ಈಗಿರೋ ಅದನ್ನ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿ ಇಟ್ಟಿದ್ದೀನಿ ರೀ. ಒಗ್ಗರಣೆಗಿಂತಲ ದಾಲ್ಚಿನ್ನಿ, ಲವಂಗ, ಸ್ಟಾರ್ ಹೂವು, ಏಲಕ್ಕಿ ಮತ್ತು ಪಲಾವ್ ಎಲೆ ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಈಗ ಅದನ್ನ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದನ್ನು ಹಾಕಿದ್ದೀನಿ. ನೀವು ಪೇಸ್ಟ್ ಆದ್ರೂ ಬಳಸ್ಬೋದು. ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಉಳ್ಳಾಗಡ್ಡಿನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಆಮೇಲೆ ಟೊಮೆಟೊ ನಾನು ಕಟ್ ಮಾಡಿ ಹಾಕಿಲ್ಲ ರೀ, ಟೊಮೆಟೊ ಪೇಸ್ಟ್ ರೆಡಿ ಮಾಡಿಬಿಟ್ಟು ಹಾಕಾಕತ್ತಿದ್ದು. ಅಂದರೆ ಒಂದು 4 ಟೊಮೆಟೊ ಅಷ್ಟು ಮೀಡಿಯಮ್ ಸೈಜು ಮಿಕ್ಸರ್ಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಅಂದರೆ ಕಟ್ ಮಾಡಿ ಹಾಕಿಬಿಟ್ರೆ ಅದು ಅಷ್ಟು ಸರಿ ಆಗಂಗಿಲ್ಲ, ಹಾಗಾಗಿ ನಾನು ಪೇಸ್ಟ್ ಮಾಡಿಬಿಟ್ಟನೆ ಹಾಕೋದು. ನೀವು ಬೇಕಂದ್ರೆ ಕಟ್ ಮಾಡಿಬಿಟ್ಟಾದ್ರೂ ಹಾಕ್ಬೋದು. ಈಗ ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡ್ತೀನಿ ನೋಡಿರಿ. ಸ್ವಲ್ಪ ಅರಶಿನ ಪುಡಿ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಬೇಕಾಗುತ್ತೆ ರೀ. ಒಂದು ಅರ್ಧ ಚಮಚದಷ್ಟನ್ನು ಯೂಸ್ ಮಾಡಾಕತ್ತಿದ್ದು ಗರಂ ಮಸಾಲ ಮತ್ತು ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಶಿನ ಪುಡಿ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನಾನಿಲ್ಲಿ ಮಸಾಲ ಖಾರ ಯೂಸ್ ಮಾಡಿದ್ದೀನಿ. ನೀವು ಕೆಂಪು ಖಾರ ಆದ್ರೂ ಯೂಸ್ ಮಾಡ್ಬೋದು. ನನ್ನ ಕಡೆ ಕೆಂಪು ಖಾರ ಇದ್ದಿದ್ದಿಲ್ಲ ಅಂತೇಳಿ ನಾನು ಮಸಾಲೆ ಖಾರನ ಬಳಸಿದ್ದು. ಈಗಿರ ಈ ಕಡೆ ಏನೈತಲ್ರಿ, ಅದ ಮಿಕ್ಸರ್ ಜಾರಿಗೆ ಏನು ಟೊಮೆಟೊ ರುಬ್ಬಿರ್ತೀವಲ್ಲ ಅದ ಮಿಕ್ಸರ್ ಜಾರಿಗೆ ಗೋಡಂಬಿ ಮತ್ತು ಉಳ್ಳಾಗಡ್ಡಿ ಕುದಿಸಿಟ್ಟಿರ್ತೀವಲ್ರಿ, ಅದನ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ನೋಡಿರಿ.
ಈ ಕಡೆ ಟೊಮೆಟೊನು ಹಸಿ ವಾಸನೆ ಹೋಗೋ ಮಟ್ಟ ಅದನ್ನು ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಇದು ರುಬ್ಬಿಟ್ಟಿದ್ದ ಗೋಡಂಬಿ ಮತ್ತು ಉಳ್ಳಾಗಡ್ಡಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಒಂದು ರೌಂಡ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡ್ರಿ. ಈ ರೀತಿ ಕರಿ ಮಾಡಿದಾಗಿಂತಲ ಭಾಳ ಮಸ್ತ್ ಬರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ ರೀ. ಹೋಟೆಲ್ಗಿಂತ ರುಚಿ ಜಾಸ್ತಿ ಆಗುತ್ತೆ. ಅಂದ್ರೆ ಫ್ರೆಶ್ಶಾಗೆ ಮಾಡಿರ್ತೀವಲ್ಲ, ಅಲ್ಲೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ನಾವು ಫ್ರೆಶ್ಶಾಗಿ ಮಾಡಿ ತಿಂದಾಗಿಂತಲ ಜಾಸ್ತಿ ರುಚಿನೂ ಅನ್ಸುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಎಷ್ಟು ಬೇಕಲ್ಲ ಅಷ್ಟು ಸ್ವಲ್ಪ ನೋಡ್ಕೊಂಬಿಟ್ಟು ನೀರು ಹಾಕಿ ಒಂದೆರಡು ಕುದಿ ಒಂದೆರಡು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಇದು ಪಲಾವ್ ಎಲೆ ದೊಡ್ಡದಾಗಿತ್ತು, ಅದನ್ನ ಎತ್ಬಿಟ್ಟು ಸೈಡಿಗೆ ಇಟ್ಟೆ ರೀ. ಅಂದ್ರೆ ಅದು ಫ್ಲೇವರೆಲ್ಲ ಬಿಟ್ಟಿರ್ತೈತಲ್ಲ, ಹಾಗಾಗಿ. ಈಗಿದ್ರೆ ಈ ರೀತಿ ಕುದ್ದಾದ್ಮೇಲೆ ಲಾಸ್ಟಿಗೆ ನಾವು ಇದ್ರೊಳಗನ ಗೋಡಂಬಿನ ಹಾಕಿ ಇಡ್ಬೋದು, ಇಲ್ಲಾಂದ್ರೆ ಒಂದು ಸರ್ವಿಂಗ್ ಬೌಲ್ ಒಳಗೆ ತೆಗೆದ್ಬಿಟ್ಟಾದ್ರೂ ನಾವು ಗೋಡಂಬಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬೋದು ರೀ. ನಾನು ಇದ್ರೆ ಕಡಾಯಿ ದೊಡ್ಡದಿತ್ತಲ್ಲ, ಹಾಗಾಗಿ ಸಣ್ಣ ಬೌಲಿಗೆ ತೆಗೆದ್ರೆ ಆಯ್ತಂತ ತೆಗ್ಯಾಕಂತೀನಿ ನೋಡಿರಿ. ಮತ್ತು ನಾವು ಸರ್ವ್ ಮಾಡೋ ಮುಂದಾಗ ಗೋಡಂಬಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ಕ್ರಿಸ್ಪಿಯಾಗಿರುತ್ತೆ ತಿನ್ನಾಕ, ಟೇಸ್ಟ್ ಇನ್ನೂ ಮಸ್ತ್ ಆಗುತ್ತೆ ರೀ. ನಾನಿದ್ರೆ ಈಗ ಅದು ಒಂದು ಬೌಲಿಗೆ ತೆಗೆದ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಹುರಿದಿಟ್ಟಿದ್ದ ಗೋಡಂಬಿ ಮತ್ತು ಫ್ರೆಶ್ ಕ್ರೀಮ್ ಆದರೂ ಅಥವಾ ಹಾಲಿನ ಕೆನೆ ಇರುತ್ತಲ್ರಿ, ಅದನ್ನೇ ಚಲೋ ಹೊತ್ನಾಗೆ ಬೀಟ್ ಮಾಡಿಬಿಟ್ಟು ಹಾಕಿಬಿಟ್ರೆ ಟೇಸ್ಟ್ ಇನ್ನೂ ಮಸ್ತ್ ಆಗುತ್ತೆ. ನಾನು ಅಷ್ಟೇ ರೀ, ಹಾಲಿನ ಕೆನಿನ ಚಲೋ ಹೊತ್ನಾಗೆ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದು. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಫೋಟೋ ತೆಗಿಯಾಕಂತೇಳಿ ಆ್ಯಕ್ಚುಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಸರ್ವ್ ಮಾಡ್ರಾಯ್ತು. ಟೇಸ್ಟ್ ಸಖತ್ತಾಗಿರುತ್ತೆ, ಕ್ರಿಸ್ಪಿಯಾಗಿ ಮತ್ತು ಏನಂತಾರೆ, ಇನ್ನಷ್ಟು ತಿನ್ಬೇಕು ಅನ್ಸುತ್ತೆ, ಆ ರೀತಿ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಹೊರಗಡೆ ತಿಂದಿರ್ತೀರ, ಆದ್ರೆ ಮನ್ಯಾಗ ಮಾಡಿ ತಿನ್ನೋದು ಅದೊಂದು ಖುಷಿನೇ ಅಲ್ರಿ. ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಶಾವ್ಗೆ ಪಾಯಸ ಅಥವಾ ಸಿರಾ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮನು ಕೇಳಿದ ಕೂಡಲೇ ಮನು ಸಿರಾ ಮಾಡ್ರಿ ಅಂತ ಅಂದ್ಕೂಡಲೇ ಸಿರಾ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಸ್ವೀಟ್ ಇದ್ದರೆ ಚಲೋ ಆಗುತ್ತಲ್ಲ ಅಂತೇಳಿ ಎಲ್ಲ ಮಾಡಿದ್ಮೇಲೆ ಆದಷ್ಟು ಮಾಡೋಕೆ ಏನು 5 ನಿಮಿಷದ ಕೆಲಸ ಅಂತ ಅದನ್ನು ರೆಡಿ ಮಾಡಾಕಂತಿದ್ರೆ ಅನ್ನನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಜೀರಾ ರೈಸ್ ಮಾಡಿದ್ದೀನಿ. ಸಿರಾ ಅಷ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ನಾನ್ ಮಾಡೋಕೆ ಆಗುತ್ತಲ್ರಿ. ಅಷ್ಟು ತನಕ ಹಿಟ್ಟನ್ನು ನೆನಿತೈತ್ಲ, 1.5 ತಾಸಾದ್ರೂ ಅದು ನೆನ್ಸಾಕೆ ಇಡಬೇಕಾಗುತ್ತೆ. ಅಂದರೆ ಜಾಸ್ತಿ ಹೊತ್ತು ನೆನ್ಸಟ್ಟು ಇನ್ನೂ ಬೆಸ್ಟ್ ಆಗುತ್ತೆ. ಆದರೆ 1.5 ತಾಸಾದ್ರೂ ಅದನ್ನ ಕಲಸ್ಬಿಟ್ಟು ಇಡಬೇಕಾಗುತ್ತೆ. ಈ ಕಡೆ ಫಸ್ಟಿಗೆ ಶಿರಾ ಮಾಡಿ ಅದನ್ನು ಎತ್ತಿಟ್ಬಿಟ್ಟು ಇನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ ಮಾಡೋಕೆ. ಹಿಟ್ಟು ನೆಂದಿತ್ತ 1.5 ತಾಸಾಗಿತ್ತು. ಅಂದ್ರೆ ಆಲ್ರೆಡಿ 1:30ಗೆ ನಾನು ಹಿಟ್ಟು ಕಲಸಿಟ್ಟಿದ್ದು, ಇವಾಗ ಟೈಮ್ 3 ಗಂಟೆ ಆಗೈತ್ರಿ. ಯಾವ ರೀತಿ ಹಿಟ್ಟು ಉಬ್ಬಿ ಬಂದೈತೆ ನೋಡಿರಿ, ಸಾಫ್ಟಾಗಿ ಆಗಿರ್ತೈತಿ. ಮತ್ತು ಕಲ್ಸಂದಾಗ ಅಷ್ಟೇ ಸ್ವಲ್ಪ ಮೆತ್ತಗಾಗಿನ ಚಲೋ ಹೊತ್ನಾಗೆ ಕಲಸಿ ಮುಚ್ಚಿಡ್ಬೇಕಾಗುತ್ತೆ ರೀ. ಅಂದ್ರೆ ಬ್ಯಾಸ್ಗೆ ಒಳಗಾದ್ರೆ ಇನ್ನೂ ಜಲ್ದಿ ಉಬ್ಬುತ್ತಾದ್ರೆ ಈಗ ಥಂಡಿ ಐತಲ್ರಿ, ಹಾಗಾಗಿ 1.5 ತಾಸಾದ್ರೂ ಬೇಕಾಗುತ್ತೆ. ಈಗ ಅದನ್ನ ಚಲೋ ಹೊತ್ನಾಗ ಒಂದು ಸಲ ಮಿದ್ಕೊಂಡ್ಬಿಟ್ಟು ನಮ್ಗೆ ಯಾವ ಸೈಜ್ ನಾವು ನಾನ್ ರೆಡಿ ಮಾಡ್ಕೊತೀವಲ್ಲ ಅಷ್ಟೇ ಹಿಟ್ಟು ತೊಗೊಂಬಿಟ್ಟು ಈ ರೀತಿ ರೌಂಡ್ ರೌಂಡ್ ಮಾಡಿ ಇಟ್ಕೋಬೇಕಾಗುತ್ತೆ ರೀ. ಅಂದರೆ ದೊಡ್ಡ ಸೈಜ್ ಆದರೆ ಸ್ವಲ್ಪ ಜಾಸ್ತಿನೇ ಹಿಟ್ಟು ತೊಗೋಬೇಕಾಗುತ್ತೆ. ಇವತ್ತು ನಾನು ಕುಕ್ಕರ್ ಒಳಗೆ ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ಒನ್ ಟೈಮ್ಗೆ ಒಂದು 4 ಆರಾಮ್ಸರಿ ಮಾಡ್ಕೋಬೋದು. ಅಂದರೆ ನಾವು ಒಂದೊಂದಾಗಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಮಾಡಿದಾಗ ಬೆಸ್ಟ್ ಆಗುತ್ತೆ ನೋಡಿರಿ.
ನಾನಿಲ್ಲಿ ಒಂದು ನಾಲ್ಕು ಉಳ್ಳಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಲಟ್ಟಿಸ್ಬಿಟ್ಟು ಆಮೇಲೆ ಕಲೋಂಜಿ ಅಥವಾ ಕಪ್ಪು ಎಳ್ಳನ್ನು ಹಚ್ಚಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಟ್ಟಿಸ್ಕೋಬೇಕಾಗುತ್ತೆ ರೀ. ಅಂದರೆ ಭಾಳ ತೆಳ್ಳಗಾಗಿ ಲಟ್ಟಿಸಕ್ಕೆ ಹೋಗಬಾರ್ದು, ಸ್ವಲ್ಪ ದಿಪ್ಪಾಗಿನೇ ಲಟ್ಟಿಸ್ಕೋಬೇಕಾಗುತ್ತೆ ರೀ. ಅಂದರೆ ನಾನು ಸ್ವಲ್ಪ ದಿಪ್ಪಾಗಿನೇ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ದಿಪ್ಪಾಗೆ ಲಟ್ಟಿಸ್ಕೋಬೇಕಾಗುತ್ತೆ. ಕಪ್ಪೆಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ರೀತಿ ಮಾಡಿದಾಗ ನಾವು ಹೊರಗಡೆ ಹೋಗಿ ಏನು ರೆಸ್ಟೋರೆಂಟ್ ಒಳಗೆ ತಿಂತೀವಲ್ಲ, ಅದೇ ರೀತಿ ಫೀಲ್ ಬರುತ್ತೆ, ಅಂದರೆ ಟೇಸ್ಟ್ ಇರುತ್ತೆ ರೀ. ಈಗ ನಾನು ಒಂದು ನಾಲ್ಕು ಈ ರೀತಿ ಕೊತ್ತಂಬರಿ ಮತ್ತು ಕಪ್ಪೆಳ್ಳನ್ನು ಹಚ್ಚಿ ಲಟ್ಟಿಸ್ಬಿಟ್ಟು ಈ ಕಡೆ ಕುಕ್ಕರ್ನು ಆಲ್ರೆಡಿ ಬಿಸಿ ಮಾಡೋಕ್ಕೆ ಇಡಬೇಕಾಗುತ್ತೆ. ಅಂದರೆ ಅದು ಕುಕ್ಕರ್ ಬಿಸಿ ಆದಮೇಲೆ ಇವನ್ನ ಬೆನ್ಸಕ್ಕೆ ಹಾಕಬೇಕಾಗುತ್ತೆ. ಹಾಗಾಗಿ ಈ ಕಡೆ ಅದನ್ನ ಕಪ್ಪೆಳ್ಳು ಮತ್ತು ಕೊತ್ತಂಬರಿ ಹಚ್ಚಿದ್ದನ್ನು ಉಲ್ಟಾ ಮಾಡಿಬಿಟ್ಟು, ಅಂದ್ರೆ ಹೊಳಿಸಿ ಹಾಕಿಬಿಟ್ಟು ಒಂದು ಸೈಡ್ ಏನೈತಲ್ಲ ಅದು ನಾವು ಎಳ್ಳು ಹಚ್ಚಲಾರ ಸೈಡ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ಅದನ್ನ ಕುಕ್ಕರ್ಗೆ ಹಚ್ಚಬೇಕಾಗುತ್ತೆ ರೀ. ಅಂದ್ರೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೆ. ಆದರೆ ಈ ರೀತಿ ಮಾಡಿದಾಗ ಏನೈತಲ್ಲ ಅದು ನೀರು ಹಚ್ಚಿ ಹಚ್ಚಿದಾಗ ಚಲೋತ್ನಾಗೆ ಹತ್ಕೊಂತೈತ್ರಿ. ನೀರು ಹಚ್ಲಿಕ್ಕಂದ್ರೆ ಅದು ಹತ್ಕೊಳಂಗಿಲ್ಲ, ಅಂದರೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನೀಟಾಗಿ ನೀರು ಒಂದು ಸೈಡ ಹಚ್ಬಿಟ್ಟು ಕುಕ್ಕರ್ ಬಿಸಿ ಆಗಿರ್ತೈತಲ್ಲ ಅಲ್ಲಿ ಕುಕ್ಕರ್ಗೆ ಈ ರೀತಿ ಹಚ್ಚಬೇಕಾಗುತ್ತೆ ರೀ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ಬಿಟ್ಟನ ಹಚ್ಚಬೇಕು, ಅಂದರೆ ಕೈಗೆಲ್ಲ ಬಿಸಿ ಹಚ್ಕೊಂಡ್ಬಿಟ್ರೆ ಅಂತ ಹೇಳೋದೆ ಅಷ್ಟೇ ರೀ. ಈಗ ಕುಕ್ಕರ್ ಒಳಗೆ ಎಲ್ಲನೂ ಈ ರೀತಿ ಹಚ್ಬಿಟ್ಟು ಅದನ್ನ ಮ್ಯಾಲೆ ಮುಚ್ಚಿ ಒಂದು 2-3 ನಿಮಿಷ ಬಿಡಬೇಕಾಗುತ್ತೆ. ಅಂದ್ರೆ ಅದು ಉಬ್ಬಿ ಬರುತ್ತೆ, ಅದು ಏನಂತಾರೋ ಅದ ಬಿಸಿಗಿನ ಬೆನೆಯುತ್ತೆ ರೀ. ಈ ಕಡೆ ನಾನು ಅದನ್ನ ಫಸ್ಟಿಗೆ ಬೆನ್ಸಕ್ಕೆ ಇಟ್ಬಿಟ್ಟು ಮತ್ತಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈಗ 2-3 ನಿಮಿಷ ಆಯಿತು, ಅವನು ಈ ರೀತಿ ಬೆಂದಿರ್ತಾವ್ರಿ. ಮತ್ತು ಹೊಳ್ಳಿಸಿ ಹಾಕ್ಬಿಟ್ಟು ಅದನ್ನ ಅಂದ್ರೆ ಕುಕ್ಕರ್ ಡಬ್ಬ ಹಾಕ್ಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ನಾವು ತವಾ ಮೇಲೆ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಸೇಮ್ ರೀ. ಒಂದು 2 ನಿಮಿಷ ಈ ರೀತಿ ಹೊಳ್ಳಿಸಿ ಹಾಕಿ ಬಿಡಬೇಕು. ಆಮೇಲೆ ಸ್ವಲ್ಪ ಎಲ್ಲಿ ಹಸಿ ಅನಿಸುತ್ತಲ್ಲ ಅಲ್ಲಿ ಮತ್ತಷ್ಟು ಈ ರೀತಿ ಸ್ವಲ್ಪ ಗ್ಯಾಸನ್ನು ಸಾರಿ ಕುಕ್ಕರನ್ನು ಸೈಡಿಗೆ ತೊಗೊಂಡ್ಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ ರೀ. ಮಸ್ತ್ ಇರ್ತಾವೆ. ಮತ್ತು ಯಾವಾಗಾದ್ರೂ ಒಂದು ಸಲ ಸ್ಪೆಷಲಾಗಿ ಮಾಡ್ಬೇಕು ಅನ್ಸ್ದಾಗ ಈ ರೀತಿ ಖಂಡಿತ ಟ್ರೈ ಮಾಡಿರಿ. ಅಂದರೆ ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ, ಹಿಟ್ಟು ಕಲಸಿಟ್ಬಿಟ್ಟು ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ಕುಕ್ಕರ್ ಒಳಗಂತೂ ಭಾಳ ಬೆಸ್ಟ್ ಆಗುತ್ತೆ ನೋಡಿರಿ. ಮತ್ತು ಕೈನೂ ನುಸಂಗಿಲ್ಲ. ತವಾ ಮೇಲಾದ್ರೆ ಒಂದೊಂದು ಬೆನ್ಸೋ ಮುಂದಾಗ ಕೈನೂ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡಿದ್ದು ಅಂದ್ರೆ ಒಂದು ಎರಡು ಅಥವಾ ಮೂರು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಹಾಗಾದ್ರೆ ಈಗ ನಾನು ಮತ್ತೆ ಅವನ್ನ ತೆಗೆದ್ಬಿಟ್ಟು ಮತ್ತೆ ಅದೇ ಕುಕ್ಕರ್ಗೆ ಏನೈತಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ದಿಲ್ಲ ಅದನ್ನು ಈ ರೀತಿ ಹಚ್ಚಿ ಬೆನ್ಸ್ಕೊಂಡ್ರೆ ಆಯಿತು. ಮ್ಯಾಲೆ ತುಪ್ಪ ಅಥವಾ ಬೆಣ್ಣೆ ಹಚ್ಬಿಟ್ಟು ಸರ್ವ್ ಮಾಡಿಬಿಟ್ರೆ ಆಯಿತು. ಮಸ್ತಾಗಿರುವ ನಾನ್ ರೆಡಿ ಆಗ್ತಾವೆ ನೋಡಿರಿ. ಎಷ್ಟು ಮಸ್ತಾಗಿ ಕಾಣ್ತಾವೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರ್ತಾವೆ ರೀ. ಚಲೋ ಕಾಣಕಂತಾವಲ್ರಿ, ನನಗಂತೂ ಇಷ್ಟ ಆಗ್ತಾವೆ ಈ ರೀತಿ ಮಾಡಿದಾಗ ರೀ. ಸ್ಪೆಷಲಾಗಿ ಸ್ವಲ್ಪ ನಮಗೂ ಖುಷಿ ಆಗುತ್ತಲ್ಲ ಸ್ಪೆಷಲಾಗಿ ಮಾಡ್ಕೊಂಡು ತಿಂದಾಗ. ಹಾಗಾಗಿ ಎಷ್ಟು ಮಸ್ತ್ ಕಾಣಕಂತಾವಲ್ರಿ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು ಬಳಸಿ ಮಾಡಿಬಿಟ್ರಿ ಅಂತಲ್ಲ ಸ್ವಲ್ಪ ಜಿಗಿಟು ಕಮ್ಮಿ ಆಗ್ತಾವೆ. ಮತ್ತು ಬರೀ ನಾವು ಮೈದಾ ಹಿಟ್ಟನ್ನು ಯೂಸ್ ಮಾಡಿ ಮಾಡ್ತೀವಲ್ಲ, ಅವಾಗ ಸ್ವಲ್ಪ ಜಾಸ್ತಿ ಜಿಗಿಟು ಇರುತ್ತೆ ಮತ್ತು ಡೈಜೆಷನ್ಗೂ ಪ್ರಾಬ್ಲಮ್ ಆಗುತ್ತೆ ರೀ. ಹಾಗಾಗಿ ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದು ಈಗೆಲ್ಲ ರೆಡಿ ಮಾಡಿಬಿಟ್ಟು ಪ್ಲೇಟ್ ಸರ್ವ್ ಮಾಡಕ್ಕಂತೀನಿ ನೋಡಿ.
ಆಲ್ರೆಡಿ ಟೈಮ್ 3:30 ಆಗಿತ್ತು ರೀ. ಎಲ್ಲರಿಗೂ ಹೊಟ್ಟೆನೂ ಹಸ್ದು ಬಿಟ್ಟಿತ್ತು. ಅಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ಹೊಟ್ಟೆ ಹಸ್ದು ಬಿಡುತ್ತೆ ರೀ. ಅಂದ್ರೆ ಇದನ್ನೆಲ್ಲ ಮಾಡೋಕೆ ಸ್ವಲ್ಪ ಲೇಟನ ಆಯಿತು. ಅಂದ್ರೆ ನಾನು ಒಂದೋ ರೀತಿನೇ ಹಿಟ್ಟು ಕಲಸಿಟ್ಟಿದ್ದಿಲ್ಲ, ಹಾಗಾಗಿ ಹಿಟ್ಟು ಸ್ವಲ್ಪ ನೆನಿಲ್ಲ ಅಂತ ವೇಟ್ ಮಾಡಾಕಂತಿದ್ದೆ. ಫೈನಲಿ ಪ್ಲೇಟ್ನು ರೆಡಿ ಹಾಕಂತೈತೆ ನೋಡ್ರಿ. ಮಸ್ತಾಗಿ ಕಾಜು ಮಸಾಲ ಮತ್ತು ನಾನು ಎಷ್ಟು ಮಸ್ತ್ ಕಾಣಕಂತೈತ್ರಿ. ನೋಡ್ತಾ ಇದ್ರೇ ತಿನ್ಬೇಕು ಅನ್ಸುತ್ತೆ, ಅಷ್ಟು ಮಸ್ತ್ನು ಇರುತ್ತೆ, ಟೇಸ್ಟ್ನು ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.